ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ದ್ವೇಷ ಪೂರ್ವಾಗ್ರಹಗಳಿಂದ ವಿರೋಧ ಮಾಡ್ತಾ ಇರುವ ಮದಭಾವಿಯವರು ರಾಜರಿಗೆ ಅಜ್ಞಾನವಿದೆ, ಅಬೋಧವಿದೆ, ಮನಸ್ತಾಪವಿದೆ ಅಂತ ಹೇಳಿ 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 ಪ್ರಲಾಪ ಮಾಡಿ ಸ್ವಯಂ ಅಜ್ಞಾನದ ಕೂಪದಲ್ಲಿ ಬಿದ್ದಿದ್ದಾರೆ. ಅದರ ಫಲವಾಗಿ ದೊಡ್ಡವರಿಗೆ ಏನು ಕೊಡ್ತೇವೆ ಅದೇ ಹಿಂತಿರುಗಿ ಬರ್ತದಲ್ಲ. ವಿಡಂಬನ ತತ್ವದ ಕುರಿತಾಗಿ ಅವರಿಗಿರುವಷ್ಟು ವಿಪರೀತ ಜ್ಞಾನ ಇನ್ಯಾರಿಗೂ ಸಹಿತ ಇಲ್ಲ. ವಿಡಂಬನೆಯನ್ನು ಅತತ್ವ ಅಂತ ಭ್ರಮಿಸಿಕೊಂಡು ತತ್ವನಿರ್ಣಯ ಮಾಡುವ ಗ್ರಂಥದಲ್ಲಿ ಅತತ್ವವಿರಲೇಬಾರದು, ವಿಡಂಬನೆ ಇದು ಅತತ್ವ, ಹೀಗಾಗಿರಬಾರದು ಅಂತ ಹೇಳಿ ಭ್ರಾಂತರಾಗಿದ್ದಾರೆ ಮದಭಾವಿಯವರು. ಮದಭಾವಿಯವರು ಶ್ರೀಮದ್ ವಾದಿರಾಜತೀರ್ಥಗುರು ಸಾರ್ವಭೌಮರ ಯುಕ್ತಿಮಲ್ಲಿಕೆಯ ವಾಕ್ಯವನ್ನು ಉಲ್ಲೇಖ ಮಾಡಿದರು. ತತ್ವಸಂಖ್ಯಾನಕಾರ್ಯಾಯ ಯೋವತೀರ್ಣೋ ಮಹೀತಲೇ ಸೋಂಬಾಂ ಪ್ರತ್ಯಾಹನಾತತ್ವಂ ತತ್ಸರ್ವಂ ಪರಮಾರ್ಥಸತೆ ಅಂತ ಹೇಳಿ ಕಪಿಲನಾಮಕ ಭಗವಂತ ಉಪದೇಶ ಮಾಡಿದ್ದೆಲ್ಲವೂ ಕೂಡ ತತ್ವವೇ ಅಂದ ಬಳಿಕ ರಾಜರು ತತ್ವನಿರ್ಣಯಕ್ಕಾಗಿ ಹೊರಟಿದ್ದಾರೆ, ಅತತ್ವವನ್ನು ಹೇಳುವ ಹಾಗಿಲ್ಲ, ನೀವು ವಿಡಂಬನೆ ಮಾಡಿದ್ದಾರೆ ಅಂತ ಹೇಳಿಬಿಟ್ರೆ ಅತತ್ವ ಹೇಳಿದ ಅಂತ ಆಗಿಬಿಡುತ್ತದೆ ಅಂತ ವಿಡಂಬನೆಯನ್ನು ಅತತ್ವ ಅಂತ ಭ್ರಾಂತರಾಗಿದ್ದಾರೆ ಮದಭಾವಿಯವರು. ಬಹಳ ಭ್ರಾಂತರಾಗಿದ್ದಾರೆ. ಅವರ ಭ್ರಮೆಯ ಆಳ ವಿಸ್ತಾರ ಬಹಳ ದೊಡ್ಡದು, ಬಹಳ ದೊಡ್ಡದು.
ನಾನು ತತ್ವಜ್ಞಾನವನ್ನು ಕೊಡೋದಕ್ಕೆ ಬಂದಂತಹ ತತ್ವ ಸಂಗ್ರಹ ಕಾರ್ಯಾಯ ಯೋವತೀರ್ಣ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥಸತ ಅಂತನ್ನುವ ಮಾತನ್ನ ಪ್ರಮಾಣವಾಗಿ ಕೊಟ್ಟಿದ್ದೆ. ಗ್ರಂಥದಲ್ಲಿ ವಿಡಂಬನೆ ಮಾಡೋದಕ್ಕೆ ಅವಕಾಶ ಸರ್ವಥಾ ಇಲ್ಲ. ಅಲ್ಲಿ ಏನು ಹೇಳ್ತಾರೆ ಎಲ್ಲವೂ ಪರಮಸತ್ಯ, ಅದು ತತ್ವವೇ ಆಗಿರಬೇಕು ಅಂತ ಹೇಳಿದ್ದೆ. ಆ ಶ್ಲೋಕವನ್ನ ಮುಟ್ಟೋದಕ್ಕೂ ಸಿದ್ಧರಾಗಲಿಲ್ಲ. ಅಷ್ಟೇ ಅಲ್ಲ, ವಿಡಂಬನೆ ಅಂತನ್ನುವ ಅರ್ಥಕ್ಕೆ ನಾಟಕ ಅನ್ನುವ ಅರ್ಥ ಇಲ್ಲ, ಸುಳ್ಳು ಹೇಳೋದು ಅನ್ನುವ ಅರ್ಥ ಇಲ್ಲ ಅಂತನ್ನುವುದನ್ನು ಪ್ರತಿಪಾದನೆ ಮಾಡೋದಕ್ಕೆ ಹೊರಟರು. ಅದೇ ರೀತಿಯಾಗಿ ನಾವು ಕೇಳಿದ್ದೇನು, ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಹೊರಟ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದು ಕಂಡಿದೆಯಾ ಅಂತ. ತತ್ವಸಿದ್ಧ ಆಗಬೇಕು ಅಂತ ಕಳಕಳಿ ಇಲ್ಲವೋ, ತಾನು ಹೇಳಿದ್ದು ಮಾತ್ರ ಅದು ಪರಮಸತ್ಯ. ಅದಕ್ಕೆ ವಿರುದ್ಧವಾಗಿ ಶ್ರೀಮದಾಚಾರ್ಯರು ಹೇಳಿದರೂ ಅವರನ್ನೂ ತಿರಸ್ಕಾರ ಮಾಡ್ತಾನೆ. ಅವರು ಹೇಳಿದ ಮಾತಿಗೆ ವಾದಿರಾಜ ಗುರು ಸಾರ್ವಭೌಮರ ವಿರೋಧ ಬಂದಾಗ ವಾದಿರಾಜ ಗುರು ಸಾರ್ವಭೌಮರನ್ನು ತಿರಸ್ಕಾರ ಮಾಡ್ತಾನೆ. ವಾದಿರಾಜ ಗುರು ಸಾರ್ವಭೌಮರ ದಿವ್ಯವಾದ ಟಿಪ್ಪಣಿ ಪರಂಪರೆ ಏನಿದೆ ಅದನ್ನೂ ತಿರಸ್ಕಾರ ಮಾಡ್ತಾನೆ. ಈ ವ್ಯಕ್ತಿ ವಾದ ಹಾಕುವುದಕ್ಕೆ ಯೋಗ್ಯವೇ? ಸಜ್ಜನ ಸಮೂಹಕ್ಕೆ ನಾನು ಪ್ರಶ್ನೆ ಮಾಡ್ತೇನೆ, ಇಂಥ ವ್ಯಕ್ತಿ ಜೊತೆ ವಾದವನ್ನು ಯಾರಾದರೂ ಮಾಡೋದು ಸಾಧ್ಯವೇ?
ಮದಭಾವಿಯವರೇ, ಕಪಿಲನಾಮಕ ಭಗವಂತ ಹೇಳಿದ್ದೆಲ್ಲವೂ ಕೂಡ ಸತ್ಯ, ಇದರಲ್ಲಿ ಯಾವ ವಿವಾದವೂ ನಮಗಿಲ್ಲ. ಕಪಿಲನಾಮಕ ಭಗವಂತನೂ ವಿಡಂಬನೆ ಮಾಡಿದ್ದಾನೆ. ಅತೀ ದೊಡ್ಡ ವಿಡಂಬನೆ ಏನು ಗೊತ್ತೇನು? ಅತೀ ದೊಡ್ಡ ವಿಡಂಬನೆ. ದೇವಹೂತಿ ದೇವಿಯರು ಪ್ರಾರ್ಥನೆ ಮಾಡ್ತಾರೆ ತತ್ವವನ್ನು ತಿಳಿಸಿ ಹೇಳುವಂತ. ಕಪಿಲನಾಮಕ ಭಗವಂತ ತಿಳಿಸಿ ಹೇಳ್ತಾನೆ, ಕುಳಿತು ಉಪದೇಶ ಮಾಡಿದ್ದೇ ದೊಡ್ಡ ವಿಡಂಬನೆ. ಭಗವಂತ ಅಂತರ್ಯಾಮಿ. ದೇವಹೂತಿ ದೇವಿಯರು ಪ್ರಾರ್ಥನೆ ಮಾಡ್ತಿದ್ದಾರೆ, ಜ್ಞಾನ ಕೊಡು, ತತ್ವ ಕೊಡು ಅಂತ ಹೇಳಿ. ತತ್ವವನ್ನು ಅಂತರ್ಯಾಮಿಯಾಗಿ ನೀಡಿಬಿಟ್ಟಿದ್ದರೆ ಆಗ್ತಿತ್ತಲ್ಲ, ಉಪದೇಶ ಯಾಕೆ ಮಾಡಬೇಕಾಗಿತ್ತು? ಉಪದೇಶ ಯಾಕೆ ಮಾಡಬೇಕಾಗಿತ್ತು ಹೇಳಿ, ಉತ್ತರ ಕೊಡಿ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ಸರ್ವಾಶ್ಚ ಚೇಷ್ಟಾಃ ಭಗವನ್ ನಿಯುಕ್ತಾಃ ಸದಾ ಸಮಸ್ತಸ್ಯ ಚಿತೋಚಿತಶ್ಚ ತಥಾಪಿ ವಿಷ್ಣುರ್ ವಿನಿವಾರಯತ್ ಕ್ವಚಿತೆ ವಾಚಾ ವಿಧತ್ತೇ ಚ ಜನಾನ್ ವಿಡಂಬಯನ್. ಪಾಂಡವರು ಆಗತಾನೇ ವನವಾಸಕ್ಕೆ ಹೊರಟಿದ್ದಾರೆ. ದುರ್ಯೋಧನ ಕರ್ಣಾದಿಗಳ ಜೊತೆಯಲ್ಲಿ ಸೇರಿಕೊಂಡು ಅವರನ್ನು ಕೊಲ್ಲಲಿಕ್ಕಾಗಿ ಹೊರಡುತ್ತಾನೆ. ಇದನ್ನು ತಿಳಿದಂತಹ ವೇದವ್ಯಾಸ ದೇವರು ಧೃತರಾಷ್ಟ್ರರ ಬಳಿಗೆ ಬಂದು ಹೇಳ್ತಾರೆ, ನಿವಾರಯಾಶ್ವೇವ ಸುತಂ ತವೇತಿ, ನಿನ್ನ ಮಗನನ್ನು ನಿವಾರಣೆ ಮಾಡು, ಹೋಗಬೇಡ ಅಂತ ಹೇಳು. ಸಹಾನುಬಂಧೋ ಮೃತ್ಯಂಗಮಿತ, ಅಲ್ಲಿಗೆ ಹೋದರೆ ಎಲ್ಲರ ಜೊತೆಯಲ್ಲಿ ಸಾವನ್ನು ಪಡಿತಾನೆ ಅಂತ ಹೇಳ್ತಾರೆ. ಆಗ ಧೃತರಾಷ್ಟ್ರರೇ ಪ್ರಾರ್ಥನೆ ಮಾಡ್ತಾರೆ, ಇಲ್ಲ ನೀವೇ ಹೇಳ್ರಿ ದುರ್ಯೋಧನನಿಗೆ ಅಂದರೆ ಅವನ ಜೊತೆಯಲ್ಲಿ ಮಾತನಾಡುವುದಿಲ್ಲ ಅಂತ ಹೇಳ್ತಾರೆ. ಹೇಳಿ ಮೈತ್ರೇಯರು ಬರ್ತಾರೆ, ಅವರ ಮಾತನ್ನು ನಿನ್ನ ಮಗ ಕೇಳಲಿಲ್ಲ ಅಂತಂದರೆ ಶಾಪವನ್ನು ಕೊಡ್ತಾರೆ ಅನ್ನುವ ಮಾತನ್ನು ಸಹಿತ ತಿಳಿಸಿ ಹೇಳ್ತಾರೆ. ಆಗ ಶ್ರೀಮದಾಚಾರ್ಯರು ಪ್ರಶ್ನೆಯನ್ನು ಕೈಗೆತ್ತಿಕೊಂಡು ಉತ್ತರ ಕೊಡ್ತಾರೆ. ಸರ್ವಾಶ್ಚ ಚೇಷ್ಟಾಃ ಭಗವನ್ ನಿಯುಕ್ತಾಃ ಸದಾ ಸಮಸ್ತಸ್ಯ ಚಿತೋಚಿತಶ್ಚ. ಚೇತನವಾಗಲಿ ಅಚೇತನವಾಗಲಿ ಎಲ್ಲವೂ ಭಗವಂತನ ನಿಯಂತ್ರಣಕ್ಕೆ ಒಳಗಾಗಿದೆ. ಅಂದ ಬಳಿಕ ಒಳಗೆ ಅಂತರ್ಯಾಮಿಯಾಗಿ ದೇವರು ಪ್ರೇರಣೆ ಮಾಡಬಹುದಾಗಿತ್ತಲ್ಲ ಅಂತಂದರೆ, ತಥಾಪಿ ವಿಷ್ಣುರು ವಿನಿವಾರಯತ್ ಕ್ವಚಿತೆ, ಭಗವಂತ ಕೆಲವು ಬಾರಿ ಬಂದು ಮಾತಿನಿಂದಲೂ ನಿವಾರಣೆ ಮಾಡ್ತಾನೆ. ವಾಚಾ ವಿಧತ್ತೇ ಚ ಜನಾನ್ ವಿಡಂಬಯನ್. ನಮ್ಮ ಭಾವಿ ಸಮೀರರು ಅರ್ಥವನ್ನು ಬರೀತಾರೆ, ವಾಚಾ ವಾಚೈವ, ಅಕಾರ್ಯವಾಗಿದ್ದರೆ ಭಗವಂತ ನಿವಾರಣೆ ಮಾಡ್ತಾನೆ, ಕಾರ್ಯವಾಗಿದ್ದರೆ ವಾಚೈವ ವಿಧತ್ತೆ, ಯಾವುದು ಮಾಡಬೇಕು ಅನ್ನೋದನ್ನು ಸಹಿತ ಮಾತಿನಿಂದಲೂ ಹೇಳ್ತಾನೆ. ಅಂತರ್ಯಾಮಿಯಾಗಿದ್ದರೂ ಸಹಿತ ಮಾತಿನಿಂದ ವಿಧಾನವನ್ನು ಮಾಡ್ತಾನೆ. ಅಲ್ಲಿ ಶ್ರೀಮದಾಚಾರ್ಯರು ಹೇಳಿದ ಮಾತೇನು? ಜನಾನ್ ವಿಡಂಬಯನ್, ಜನರ ಅನುಕರಣವನ್ನು ಮಾಡ್ತಾ. ಪರಮಾತ್ಮನ ಉಪದೇಶವೇನಿದೆ, ಇದನ್ನು ಮಾಡಬೇಡ ಇದನ್ನು ಮಾಡು ಅನ್ನುವಂತಹ ಉಪದೇಶ, ಆ ಉಪದೇಶ ಜನಾನ್ ವಿಡಂಬಯನ್, ಜನರ ವಿಡಂಬನೆಯೇ, ಜನರ ಅನುಕರಣೆಯದು. ಲೋಕದಲ್ಲಿ ಯಾವ ರೀತಿಯಾಗಿ ಹಿರಿಯರು ಬಂದು ಉಪದೇಶವನ್ನು ಮಾಡ್ತಾರೆಯೋ, ಹೀಗೆ ಮಾಡಬೇಕು ಮಾಡಬಾರದು ಅಂತ ಹೇಳಿ, ಹಾಗೆ ಭಗವಂತ ಮಾಡಿದ್ದು ಅನ್ನುವುದನ್ನು ತಿಳಿಸಿ ಹೇಳ್ತಾರೆ. ಮದಭಾವಿಯವರೇ, ಇದನ್ನು ಅವಶ್ಯವಾಗಿ ಒಪ್ಪಬೇಕ ಸಹಿತ. ಕಾರಣ, ಶ್ರೀಕೃಷ್ಣ ದೇವರು ಅರ್ಜುನಾದಿಗಳಿಗೆ ಏನು ಗೀತಾದಿಗಳ ಉಪದೇಶವನ್ನು ಮಾಡ್ತಾರೆ, ಆ ಗೀತಾದಿಗಳ ಉಪದೇಶವನ್ನು ವಿಡಂಬನೆ ಅಂತ ಒಪ್ಪದೇ ಇದ್ದರೆ ಮಹತ್ತರವಾದ ಸಮಸ್ಯೆ. ಶ್ರೀಕೃಷ್ಣ ದೇವರನ್ನ ನೀವು ದೇವರು ಅಂತ ಇದ್ದೀರಿ, ದೇವರಲ್ಲ. ಯಾಕೆ? ದೇವರಾಗಿದ್ದರೆ ಅಂತರ್ಯಾಮಿಯಾಗಿ ಜ್ಞಾನವನ್ನು ನೀಡ್ತಾ ಇದ್ದ, ಎದುರಿಗೆ ಬಂದು ಇಷ್ಟೆಲ್ಲ ವಿವರವಾಗಿ ಉಪದೇಶವನ್ನು ಮಾಡಬೇಕಾಗಿರಲಿಲ್ಲ. ಉಪದೇಶ ಮಾಡಿದ್ದಾನೆ, ಅದು ಅವನ ಅಸಾಮರ್ಥ್ಯವನ್ನು ತೋರಿಸ್ತದೆ. ಒಳಗೆ ನಿಂತು ಪ್ರೇರಣೆ ಮಾಡಿಬಿಟ್ಟಿದ್ರೆ ಆಗ್ತಿತ್ತಲ್ಲ. ಯುದ್ಧ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲವೂ ಸಿದ್ಧವಾಗಿದೆ. ಆಗ ಮೋಹ ಆವರಿಸಿದರೆ ಆಗ ಗೀತೋಪದೇಶದ ಅವಶ್ಯಕತೆ ಇತ್ತಾ? ಇಲ್ಲ. ಆಗ ಗೀತೋಪದೇಶ ಶ್ರೀಕೃಷ್ಣ ದೇವರು ಮಾಡ್ತಾ ಇದ್ದಾರೆ ಅಂತಂದರೆ ಶ್ರೀಕೃಷ್ಣ ದೇವರು ದೇವರಲ್ಲ ಅಂತ ವಾದಿಸ್ತಾರೆ. ಆಗ ಏನು ಉತ್ತರ? ವಿಡಂಬನೆಯೇ ಉತ್ತರ. ಜನಾನ್ ವಿಡಂಬಯನ್ ವಾಚಾ ವಿಧತ್ತೆ. ಲೋಕದ ವಿಡಂಬನೆಯನ್ನ ಮಾಡ್ತಾ ಹೇಗೆ ವೇದವ್ಯಾಸ ದೇವರು ಕುಲವೃದ್ಧರಾಗಿ ಬಂದು ಧೃತರಾಷ್ಟ್ರರಿಗೆ ಉಪದೇಶ ಮಾಡಿದರೋ ಹಾಗೆ ಗೆಳೆಯನ್ನಾಗಿ ಅರ್ಜುನರಿಗೆ ಕೃಷ್ಣದೇವರು ಉಪದೇಶ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿ ಅಂತ ಜಗತ್ತಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ವೃದ್ಧರಿದ್ದಾರೆ, ವೃದ್ಧರು ಹೀಗೆ ಮಾಡಬೇಕು ಮಾಡಬಾರದು ಅನ್ನೋದನ್ನು ತಿಳಿಸಿ ಹೇಳಬೇಕು. ಹಾಗೆ ನಿಮ್ಮ ಗೆಳೆಯ ತಪ್ಪು ಮಾಡಬೇಕಾದರೆ, ನಿಮ್ಮವರು ತಪ್ಪು ಮಾಡಬೇಕಾದರೆ ಅವರು ಬಂದು ಕೇಳಿದಾಗ ಸರಿದಾರಿಯನ್ನು ತೋರಿಸಿ ಅಂತ ಭಗವಂತ ತಿಳಿಸಿ ಹೇಳ್ತಾ ಇದ್ದಾನೆ. ಕೃಷ್ಣದೇವರು ಜನರ ವಿಡಂಬನೆಯನ್ನು ಮಾಡಿ, ಲೋಕದ ಅನುಕರಣೆಯನ್ನು ಮಾಡಿ ಉಪದೇಶವನ್ನು ಮಾಡ್ತಾ ಇರುವಂಥದ್ದು. ವೇದಗಳನ್ನು, ವೇದಾರ್ಥಗಳನ್ನು ಭಗವಂತ ಸ್ಫುರಣಗೊಳಿಸ್ತಾನೆ ಋಷಿಗಳಿಗೆ. ಋಷಿಗಳು ಧ್ಯಾನಾವಸ್ಥೆಯಲ್ಲಿ ಇದ್ದಾಗ ವೇದವನ್ನೂ ಅವರಿಗೆ ತೋರಗೊಡ್ತಾನೆ ವೇದಾರ್ಥದ ಜೊತೆಯಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಅದೇ ಕ್ರಮದೊಳಗೆ ದೇವಹೂತಿ ದೇವಿಯರಿಗೆ, ತಾಯಿಗೆ ತತ್ವದ ಸ್ಫುರಣ ಮಾಡಿಸಿಬಿಟ್ಟಿದ್ರೆ ಆಗ್ತಾ ಇತ್ತು. ಉಪದೇಶ ಯಾಕೆ ಮಾಡಿದ? ಉಪದೇಶವೇ ವಿಡಂಬನೆ. ಜನಾನ್ ವಿಡಂಬಯನ್ ಶ್ರೀಮದಾಚಾರ್ಯರದನ್ನು ಕರೆದಿದ್ದಾರೆ ವಿಡಂಬನೆ ಅಂತ ಹೇಳಿ. ಇವರು ಹೇಳ್ತಾರೆ ವಿಡಂಬನೆ ಅತತ್ವವಂತೆ, ಅತತ್ವವನ್ನು ವಾದಿರಾಜರು ಮಾಡಿಬಿಟ್ಟಿದ್ದಾರಂತೆ, ಮಾಡಿಬಿಟ್ಟರೆ ಗ್ರಂಥ ಅಪ್ರಮಾಣವಾಗಿ ಬಿಡ್ತದಂತೆ ಅಂತ. ಮದಭಾವಿಯವರೇ, ವಿಡಂಬನೆ ಅತತ್ವವಲ್ಲ. ಇನ್ನ ಆ ಕಪಿಲನಾಮಕ ಭಗವಂತ ಏನು ಉಪದೇಶ ಮಾಡಿದ್ದಾನಲ್ಲ, ಆ ಉಪದೇಶಗಳಲ್ಲೂ ದುರ್ಜನ ಮೋಹನ ಇದ್ದೇ ಇದೆ. ದುರ್ಜನ ಮೋಹನದ ಕಾರ್ಯವನ್ನ ಭಗವಂತ ಎಂದಿಗೂ ಬಿಡುವುದಿಲ್ಲ. ಪರಮಾತ್ಮ ತಾಯಿಗೆ ಉಪದೇಶವನ್ನ ಮಾಡ್ತಾ ಧ್ಯಾಯೇತ್ ಸಹೃತ್ಕುಹರೇವ ಸಿತಸ್ಯ ವಿಷ್ಣೋ ಭಕ್ತ್ಯಾರ್ದ್ರಯಾರ್ಪಿತ ಮನ ನ ಪೃಥಕ್ ದಿದೃಕ್ಷೇತ್ ಅಂತ ಹೇಳ್ತಾನೆ. ದೇವರನ್ನ ಪ್ರತ್ಯೇಕವಾಗಿ ಕಾಣಬಾರದು, ಅಭೇದವನ್ನ ಹೇಳುವ ಹಾಗೆ ತೋರ್ತದೆ. ಯಾದವಾರಿಯರು ವ್ಯಾಖ್ಯಾನವನ್ನ ಮಾಡ್ತಾರೆ, ನ ಪೃಥಕ್ ದಿದೃಕ್ಷೇದಿತಿ ಅನ್ಯಥಾ ಪ್ರತೀತಿ ನಿವಾರಣಾಯ ತತ್ತಾತ್ಪರ್ಯಮಾಹ ನ ಪೃಥಗಿತಿ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಬಂದು ವ್ಯಾಖ್ಯಾನ ಮಾಡಿ ನ ಪೃಥಕ್ ದಿದೃಕ್ಷೇತ್ ತಮೇವ ದಿದೃಕ್ಷೇದಿತ್ಯರ್ಥ ಅಂತ ಅರ್ಥವನ್ನು ತಿಳಿಸ್ತಾರೆ.
ಅಂದರೆ ಅಭೇದ ತೋರುವಂತೆ ಭಗವಂತ ಹೇಳಿದ್ದಾನೆ. ಅಭೇದವನ್ನು ಹೇಳ್ತಾ ಇಲ್ಲ. ಉಳಿದ ಗ್ರಂಥಗಳಿಗೆ ತತ್ವಕ್ಕೆ ಅದು ವಿರುದ್ಧವಾದದ್ದು. ಆದ್ದರಿಂದ ಅಭೇದವನ್ನು ಭಗವಂತ ಅಲ್ಲಿ ಹೇಳ್ತಾ ಇಲ್ಲ. ಅಭೇದ ತೋರುವ ಹಾಗೆ ದುರ್ಜನ ಮೋಹಕ್ಕಾಗಿ ಭಗವಂತ ಮಾತನಾಡ್ತಾನೆ. ಕಪಿಲ ಗೀತೆಯದೇ ವಚನವಿದೆ, ಇದರ ಕುರಿತು ವಿವಾದ ಮಾಡ್ರಿ, ಇನ್ನೂ ವಚನಗಳಿವೆ ಕೊಡ್ತೇನೆ. ವಾಕ್ಯಗಳ ವೈಭವವಿದೆ, ಹೀಗಾಗಿ ವಾಕ್ಯಗಳನ್ನು ಕೊಡ್ತೇವೆ ನಾವು. ವಿಡಂಬನೆ ಇದು ಅತತ್ವವಲ್ಲ. ಕಪಿಲನಾಮಕ ಭಗವಂತ ತಾಯಿಗೆ ಉಪದೇಶ ಮಾಡಿದ್ದೇ ಜನರ ವಿಡಂಬನೆ, ಗುರುಗಳ ವಿಡಂಬನೆಯನ್ನು ಮಾಡಿದ್ದಾನೆ. ಗುರುವಿನ ಸ್ಥಾನದಲ್ಲಿ ಕುಳಿತಂತಹ ಭಗವಂತ ವಿಡಂಬನೆಯನ್ನು ಮಾಡಿದ್ದಾನೆ. ಅದರಲ್ಲಿಯೂ ದುರ್ಜನ ಮೋಹನವನ್ನು ಮಾಡಿದ್ದಾನೆ ಸ್ವಾಮಿ. ಇನ್ನ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೂ ಗ್ರಂಥದಲ್ಲಿ ವಿಡಂಬನೆಯನ್ನ ಮಾಡಿದ್ದಾರೆ ಅನ್ನುವುದನ್ನು ತೋರಿಸಿಕೊಟ್ಟಿದ್ದೇವೆ. ಸಂಸಾರ ಸಾಗರೇ ಮಗ್ನಸ್ಯ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಮಂಗಲಾಚರಣೆಗಳೇ ವಿಘ್ನ ವಿಘಾತಾಯ ಮಂಗಲಮಾಚರತಿ, ವಿಘ್ನವೇ ಇಲ್ಲದಂತಹ ರುಜುಪುಂಗವರಾದ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಿಘ್ನ ನಿವಾರಣಕ್ಕಾಗಿ ಮಂಗಲಾಚರಣವನ್ನು ಮಾಡಬೇಕಾಗಿಲ್ಲ, ಆದರೆ ಮಾಡಿದ್ದಾರೆ. ವಿಡಂಬನವಿದೆ, ಭಕ್ತರ ಅನುಕರಣವಿದೆ ಅಲ್ಲಿ. ಅದು ಅತತ್ವವಲ್ಲ, ಸರ್ವಥಾ ಅತತ್ವವಲ್ಲ. ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರೂ ಸಹಿತ ಆಯಾಸಾದಿಗಳ ಪರಿಹಾರವನ್ನು ಹೇಗೆ ಮಾಡಿಕೊಳ್ಳಬೇಕು ಅಂತ ಭಕ್ತರ ಅನುಕರಣೆ ಮಾಡಿ ಶ್ಲೋಕ ರಚನೆ ಮಾಡಿ ಗ್ರಂಥದಲ್ಲಿ ಸೇರಿಸಿದ್ದಾರೆ, ಮಂಗಲಾಚರಣದಲ್ಲಿ ಸೇರಿಸಿದ್ದಾರೆ. ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕೃಂತತು ಮಧ್ವರೂಪಿ ಇತ್ಯಾದಿಯಾಗಿ. ಅದು ಅತತ್ವವಲ್ಲ. ಈ ಮಾತು ನಾವು ಹೇಳೋದಷ್ಟೇ ಅಲ್ಲ, ಸ್ವಯಂ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಸರಸಭಾರತಿ ವಿಲಾಸದಲ್ಲಿ ಹೇಳ್ತಾರೆ, ನಾವು ಹೇಳಿದ್ದೆಲ್ಲವೂ ಕೂಡ ತತ್ವವೇ. ತಸ್ಮಾತ್ ಅಸ್ಮಾಭಿರುಕ್ತಂ ಯತೆ ಸಮಸ್ತಂ ತತ್ವಮೇವ ತತ್. ಅಸ್ಮಾಭಿಹಿ ಯದುಕ್ತಂ, ನಾವೆಲ್ಲ ಏನು ಹೇಳಿದ್ದೇವೆ, ತತ್ ಸಮಸ್ತಂ, ಆ ಎಲ್ಲವೂ ತತ್ವಮೇವ, ತತ್ವವೇ, ಅತತ್ವವಲ್ಲ. ಮೊದಲಿಗೆ ವಿಡಂಬನೆ ಇದು ಅತತ್ವವಲ್ಲ. ಎರಡನೆಯದು ವಿಡಂಬನವನ್ನ ಕಪಿಲನಾಮಕ ಭಗವಂತನೂ ಮಾಡಿದ್ದಾನೆ, ಅವನ ಗ್ರಂಥದಲ್ಲಿಯೂ ದುರ್ಜನ ಮೋಹನವಿದೆ, ಅವನ ಉಪದೇಶದಲ್ಲಿ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೂ ಸಹಿತ ವಿಡಂಬನವನ್ನು ಮಾಡಿದ್ದಾರೆ, ಗ್ರಂಥದಲ್ಲಿ, ಸರ್ವಮೂಲ ಗ್ರಂಥದಲ್ಲಿ ಇದೆ. ಅದೇ ಕ್ರಮವನ್ನು ನಮ್ಮ ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅನುಸರಿಸಿ ನಿರ್ಣಯ ಮಾಡಿಕೊಡ್ತಾರೆ. ತಸ್ಮಾದಸ್ಮಾಭಿರುಕ್ತಂ ಯತೆ ಸಮಸ್ತಂ ತತ್ವಮೇವ ತತ್, ನಾವು ಹೇಳಿದ್ದೆಲ್ಲವೂ ಕೂಡ ತತ್ವವೇ ಅಂತ.
ಇನ್ನು ತಮ್ಮ ಗ್ರಂಥವನ್ನು ಯಾರಿಗಾಗಿ ರಚನೆ ಮಾಡ್ತಾ ಇದ್ದೇವೆ, ಪ್ರಧಾನ ಉದ್ದೇಶವೇನು ಅನ್ನುವುದನ್ನು ಸಹಿತ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಯುಕ್ತಿ ಮಲ್ಲಿಕೆಯಲ್ಲಿ ಹೇಳ್ತಾರೆ. ಸ್ವಾಖಂಡವಾದ ಖಡ್ಗೇನ ಮೃತ ಮೃತ್ಯೈ ನಮೇ ಕೃತಿ ಸ್ವಯೂಥ್ಯಾನಾಂ ಮನಸ್ತೃಪ್ತ್ಯೈ ಭಕ್ತ್ಯೈ ಮುಕ್ತ್ಯೈ ಚ ಕೇವಲಂ. ಈ ಮಾತು ಬಹಳ ಮಹತ್ವದ್ದಾಗುತ್ತೆ ಮುಂದಿನ ಪ್ರತಿಪಾದನೆಗೆ. ದುರ್ಜನ ಮೋಹನವನ್ನು ಎಲ್ಲರೂ ಮಾಡ್ತಾರೆ, ದುರ್ಮತ ಖಂಡನೆಯನ್ನ ಎಲ್ಲರೂ ಸಹಿತ ಮಾಡಿಕೊಂಡು ಬಂದಿದ್ದಾರೆ. ಭಗವಂತ, ಶ್ರೀಮದಾಚಾರ್ಯರು, ವಾದಿರಾಜ ತೀರ್ಥಗುರು ಸಾರ್ವಭೌಮರು ಪ್ರತಿಯೊಬ್ಬರೂ ಸಹಿತ. ಅವರ ತಾತ್ಪರ್ಯ ಕೇವಲ ದುರ್ಜನ ಮೋಹನದಲ್ಲೋ ಅಥವಾ ಸಜ್ಜನ ಶಿಕ್ಷಣದಲ್ಲೋ, ಎರಡರಲ್ಲಿ ಯಾವುದು ಹೆಚ್ಚು ಅಂತಂದರೆ ಸಜ್ಜನ ಶಿಕ್ಷಣವೇ ಹೆಚ್ಚು ಅಂತ ಸ್ಪಷ್ಟವಾಗಿ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಹೇಳ್ತಾರೆ. ಸ್ವಾಖಂಡವಾದ ಖಡ್ಗೇನ ಮೃತಮೃತ್ಯೈ, ಈ ಏನು ದುರ್ಜನರ ದುರ್ವಾದಗಳಿವೆಯಲ್ಲ, ಅವು ಯಾಕೆ ದುರ್ವಾದ ಅಂತ ಕರೆಸಿಕೊಳ್ತೇವೆ ಅಂದರೆ ಪ್ರಮಾಣ ವಿರುದ್ಧವಾಗಿರ್ತವೆ, ಯುಕ್ತಿ ವಿರುದ್ಧವಾಗಿರ್ತವೆ, ಅದಕ್ಕಾಗೇನೆ ಅವು ಅಪ್ರಮಾಣ. ಅವು ಹುಟ್ಟುತ್ತಲೇ ಸತ್ತ ಶಿಶುಗಳು, ಗರ್ಭದಲ್ಲೇ ಮೃತವಾಗಿ ಹುಟ್ಟುವಂತಹ ಶಿಶುಗಳವು ಆ ದುರ್ವಾದಗಳವು. ಅವುಗಳನ್ನು ಪ್ರತ್ಯೇಕವಾಗಿ ಖಂಡನೆ ಮಾಡಬೇಕಾಗಿಲ್ಲ. ಖಂಡನೆ ಯಾವ ರೀತಿಯಾಗಿ ಆಗ್ತದೆ ಅನ್ನೋದನ್ನು ಭಕ್ತರಿಗೆ ತೋರಿಸಿಕೊಡಬೇಕಾಗಿದೆ. ಅದಕ್ಕೋಸ್ಕರ ಖಂಡನೆಯನ್ನು ಮಾಡ್ತಾರೆ. ಪ್ರಧಾನವಾದ ಉದ್ದೇಶವೇನು? ಸ್ವಯೂಥ್ಯಾನಾಂ ಮನಸ್ತೃಪ್ತ್ಯೈ, ನನ್ನವರ ಸ್ವಯೂಥ್ಯರ, ಯಾರು ನನ್ನ ಭಕ್ತರಿದ್ದಾರಲ್ಲ, ನನ್ನ ಪಾದಾರಾಧನೆಯನ್ನು ಮಾಡುವಂತಹ ಭಕ್ತರು. ಈ ಮಾತನ್ನ ಶ್ರೀಮತ್ ಸ್ವಾಪ್ತ ವೃಂದಾವನಾಖ್ಯಾನದ ಸಂದರ್ಭದಲ್ಲಿ ವಿವರವಾಗಿ ತಿಳಿಯುವವರಿದ್ದೇವೆ ನಾವು. ನಮ್ಮವರು ಯಾರು, ನನ್ನವರು ಯಾರಲ್ಲ ಅನ್ನೋದನ್ನು ವಿಭಾಗ ಮಾಡಿ ತೋರಿಸಿಕೊಡ್ತಾರೆ. ನನ್ನ ಬಳಿಯೇ ಇದ್ದು ನಮ್ಮವರ ಹಾಗೆ ತೋರ್ತಾ ನಾವು ಕೊಟ್ಟದ್ದನ್ನು ಉಣ್ತಾ ನನ್ನನ್ನು ಹೇಗೆ ವಿರೋಧ ಮಾಡ್ತಾರೆ ಅನ್ನುವುದನ್ನೆಲ್ಲ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಆಖ್ಯಾನದಲ್ಲಿ ತಿಳಿಸಿದ್ದಾರೆ. ಸ್ವಯೂಥ್ಯಾನಾಂ ಮನಸ್ತೃಪ್ತ್ಯೈ, ಯಾರು ನನ್ನ ಪಾದಗಳನ್ನು ಆಶ್ರಯಿಸಿದ್ದಾರೆಯೋ, ನಮ್ಮನ್ನು ಅನನ್ಯವಾಗಿ ನಂಬಿದ್ದಾರೆಯೋ, ಯಾರು ನಮ್ಮವರೋ ಅವರ ಮನಸ್ಸಿನ ತೃಪ್ತಿಗಾಗಿ. ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು ಆಚಾರ್ಯರನ್ನು ಪ್ರಾರ್ಥನೆ ಮಾಡ್ತಾರಲ್ಲ, ವ್ಯಕ್ತ ತರ್ಕತ ತಿಂಕುರು ಅಂತ ಹೇಳಿ ಸ್ವಾಮಿ ದುರ್ವಾದಗಳ ಖಂಡನೆಯನ್ನು ಮಾಡಿಕೊಡಿ ಅಂತ ಕೇಳ್ತಾರಲ್ಲ, ಹಾಗೆ ನಮ್ಮವರ ಮನಸ್ಸಿನ ತೃಪ್ತಿಗಾಗಿ ನಾವು ಈ ಎಲ್ಲ ಖಂಡನೆಯನ್ನು ಮಾಡಿದ್ದೇವೆ. ಮತ್ತು ಭಕ್ತಿಯೈ ಮುಕ್ತಿಯೈ ಚ ಕೇವಲಂ, ಅವರಿಗೆ ಭಕ್ತಿ ಬರಬೇಕಾಗಿದೆ, ಅವರಿಗೆ ಮುಕ್ತಿ ದೊರೆಯಬೇಕಾಗಿದೆ, ಅವರಿಗಾಗಿ ನಾವು ಗ್ರಂಥ ರಚನೆ ಮಾಡ್ತಾ ಇದ್ದೇವೆ. ಮೇ ಕೃತಿ, ನನ್ನ ಕೃತಿ, ಸ್ವಯುತ್ಥ್ಯಾನ ಮನಸ್ತೃಪ್ತ್ಯೈ ಭಕ್ತ್ಯೈ ಮುಕ್ತ್ಯೈ ಚ ಕೇವಲಂ. ರಾಜರ ಗ್ರಂಥಗಳು ಭಗವಂತನ ಭಕ್ತಿಯನ್ನು ನಮಗೆ ನೀಡುತ್ತವೆ, ರಾಜರ ಗ್ರಂಥಗಳು ಮೋಕ್ಷವನ್ನು ನಮಗೆ ತಂದು ನೀಡುತ್ತವೆ, ರಾಜರ ಗ್ರಂಥಗಳು ದುರ್ವಾದಗಳಿಂದ ಉಂಟಾದಂತಹ ಏನು ಮನಸ್ಸಿನ ಕ್ಷೋಭ ಇರಬಹುದು ಸಜ್ಜನರಿಗೆ, ಆ ಕ್ಷೋಭವನ್ನು ಪರಿಹಾರ ಮಾಡಿ ಮನಸ್ಸಿಗೆ ತೃಪ್ತಿಯನ್ನು ನೀಡುತ್ತವೆ. ನಮ್ಮವರಿಗಾಗಿ ನಾವು ಈ ಎಲ್ಲ ಗ್ರಂಥಗಳನ್ನು ರಚನೆ ಮಾಡಿದ್ದೇವೆ. ಈ ಎಲ್ಲ ಗ್ರಂಥಗಳಲ್ಲಿ ಏನು ಹೇಳಿದ್ದೇವಲ್ಲ ನಾವು, ತಸ್ಮಾದಸ್ಮಾಭಿರುಕ್ತಂ ಯತ್ ಸಮಸ್ತಂ ತತ್ವಮೇವ ತತ್, ಏನು ಹೇಳಿದ್ದೇವೋ ಅವೆಲ್ಲವೂ ತತ್ವ ಅಂತ ಸ್ಪಷ್ಟವಾಗಿ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಿಳಿಸಿ ಹೇಳುತ್ತಾರೆ. ಹೀಗಾಗಿ ವಿಡಂಬನ ಅಂತನ್ನೋದು ಅತತ್ವವಲ್ಲ. ರಾಜರ ಗ್ರಂಥಗಳಲ್ಲಿ ವಿಡಂಬನೆ ಇದ್ದ ಮಾತ್ರಕ್ಕೆ ರಾಜರ ಗ್ರಂಥ ಅಪ್ರಮಾಣವಾಗುವುದಿಲ್ಲ. ಈ ಪರಮ ಮಂಗಲ ವಿಷಯವನ್ನು ಅರ್ಥ ಮಾಡಿಕೊಳ್ಳದೆ ಮದಭಾವಿಯವರು ವಿಡಂಬನೆ ಅಂದರೆ ನಾಟಕ, ನಾಟಕ ಅಂದರೆ ಸುಳ್ಳು ಹೇಳೋದು, ಸುಳ್ಳು ಹೇಳೋದು ಅಂದರೆ ಅಪ್ರಮಾಣ, ಅಪ್ರಮಾಣವಾದಂತಹ ಭಾಗವಿದ್ದಾಗ ಉಳಿದದ್ದು ಅಪ್ರಮಾಣವಾಗತ್ತೆ ಅಂತ ಭ್ರಾಂತರಾಗಿ ಆಕ್ಷೇಪವನ್ನು ಮಾಡಿದ್ದಾರೆ. ವಿಡಂಬನೆ ಇದು ಅತತ್ವವಲ್ಲ, ವಿಡಂಬನೆ ಇದು ದೋಷವೇ ಅಲ್ಲ, ವಿಡಂಬನೆ ಇದು ಗುಣ, ವಿಡಂಬನೆ ಇದು ದೇವತಾ ಧರ್ಮ. ವಿಡಂಬನೆಯನ್ನು ದುರ್ಜನ ಮೋಹಕ್ಕಾಗಿ, ಸಜ್ಜನರ ಶಿಕ್ಷಣಕ್ಕಾಗಿ ದೊಡ್ಡವರು ಮಾಡ್ತಾರೆ. ಸಜ್ಜನರ ಶಿಕ್ಷಣಕ್ಕಾಗಿ ಮಾಡುವಂತಹ ಈ ವಿಡಂಬನೆಯ ಭಾಗದೊಳಗೆ ಯಾವುದೂ ಸಹಿತ ಅತತ್ವವಲ್ಲ. ಭಗವಂತನ ಗ್ರಂಥದಲ್ಲಿ, ಆಚಾರ್ಯರ ಗ್ರಂಥದಲ್ಲಿ, ರಾಜರ ಗ್ರಂಥಗಳಲ್ಲಿ ವಿಡಂಬನೆಗಳಿವೆ. ಪರಮ ಪ್ರಮಾಣವಾದ ಗ್ರಂಥಗಳು. ದುರ್ಜನ ಮೋಹನವನ್ನು ಮಹಾನುಭಾವರು ಎಂದಿಗೂ ಕೈಬಿಡುವುದಿಲ್ಲ. ಸಜ್ಜನ ಶಿಕ್ಷಣ ಮಾಡ್ತಲೇ, ದುರ್ಜನ ಮೋಹನವನ್ನು ಮಾಡ್ತಲೇ ಅವರು ತತ್ವವನ್ನು ತಿಳಿಸ್ತಾರೆ. ಸ್ವಯಂ ಶ್ರೀಮದಾಚಾರ್ಯರೂ ಸಹಿತ ಈ ಮಾತನ್ನು ಹೇಳ್ತಾರೆ. ತೇಷಾಂ ಪ್ರಪಾತಾಯ ಚ ಸತಾಂ ವಿಮುಕ್ತ್ಯೈ ಜನ್ಮಾಸ ಭೀಮಸ್ಯ ಯದುಕ್ತಮತ್ರ. ಭೀಮಸೇನ ದೇವರು ಯಾಕೆ ಅವತರಣ ಮಾಡಿ ಬಂದರು ಕಲಿಯುಗದಲ್ಲಿ ಅಂದರೆ, ತೇಷಾಂ ಪ್ರಪಾತಾಯ, ದುರ್ಜನರನ್ನು ಪಾತಕ್ಕೆ ಬೀಳಿಸಬೇಕು, ದುರ್ಜನರನ್ನು ಮೋಹಗೊಳಿಸಬೇಕು, ಸಜ್ಜನರಿಗೆ ಮುಕ್ತಿಯನ್ನು ನೀಡಬೇಕು. ಅದಕ್ಕಾಗಿ ಭೀಮಸೇನ ದೇವರು ಶ್ರೀಮದಾಚಾರ್ಯರಾಗಿ ಹುಟ್ಟಿ ಬಂದದ್ದು ಅಂತ ಸ್ವಯಂ ಶ್ರೀಮದಾಚಾರ್ಯರು ತಿಳಿಸಿ ಹೇಳಿದ್ದಾರೆ. ವಿಡಂಬನ ಅನ್ನೋದು ಅತತ್ವ ಅಲ್ಲವೇ ಅಲ್ಲ. ವಿಡಂಬನ ಇದ್ದ ಮಾತ್ರಕ್ಕೆ ಗ್ರಂಥ ಅಪ್ರಮಾಣವಾಗುವುದಿಲ್ಲ. ವಿಡಂಬನ ಇದ್ದರೆ ಗ್ರಂಥ ಅಪ್ರಮಾಣವಾಗ್ತದೆ ಅನ್ನೋದು ಮದಭಾವಿಯವರ ಭ್ರಾಂತಿಯ ದುರ್ವಾದ. ಮದಭಾವಿಯವರು ತಮ್ಮ ಭ್ರಾಂತಿಯಿಂದ ನಿರ್ಮಾಣ ಮಾಡಿರುವಂತಹ ಆ ದುರ್ವಾದವನ್ನು ಕತ್ತರಿಸಿ ಹಾಕಿದಂತಹ ಈ ಶ್ರೇಷ್ಠವಾದಂತಹ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿರುದ್ರರಾದಂತಹ ಶ್ರೀ ಭೂತರಾಚಾರ್ಯರಿಗೆ, ಭಾವಿಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಸರ್ವದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಅವರೆಲ್ಲರ ಹೃದಯ ಸಿಂಹಾಸನಾಧೀಶ್ವರನಾದ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅನಂತಗುಣ ಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದಂತಹ ಶ್ರೀಮನ್ನಾರಾಯಣನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.